ಎಲ್ರಿಗೂ ನಮಸ್ಕಾರ. ನೀವೇನಾದ್ರೂ ತುಂಬಾ ದಿನದಿಂದ ಮನ್ಸಲ್ಲಿ ಒಂದ್ ಕೋರಿಕೆ ಇಟ್ಕೊಂಡು ಅದ್ ನೆರವೇರ್ತಾ ಇಲ್ಲ ಅಂತ ಬೇಜಾರ್ ಮಾಡ್ಕೊಂಡಿದ್ದೀರಾ? ಹಾಗಿದ್ರೆ ನೀವೇನಾದ್ರೂ ಈ ದೇವಸ್ಥಾನಕ್ಕೆ ಬಂದು ಆಂಜನೇಯನ್ಗೆ ಕಾಯಿ ಕಟ್ಟಿ 16 ದಿನ ವ್ರತ ಮಾಡೋದ್ರಿಂದ ನಿಮ್ ಮನ್ಸಲ್ಲಿರೋ ಬೇಡಿಕೆ ಎಲ್ಲ ಈಡೇರುತ್ತೆ. ಹೌದು, ನಾನೀಗ ಹೇಳ್ತಾ ಇರೋದು ಬೆಂಗಳೂರಿನ ಗಿರಿನಗರಲ್ಲಿ ಲೊಕೇಟ್ ಆಗಿರೋ ಶ್ರೀ ಕಾರ್ಯಸಿದ್ಧಿ ಆಂಜನೇಯ ದೇವಸ್ಥಾನದ ಬಗ್ಗೆ. ಈ ದೇವಸ್ಥಾನಕ್ಕೆ ದಿನ ನೂರಾರು ಜನ ಬಂದು ತಮ್ಮ ಮನಸ್ಸಲ್ಲಿರೋ ಕೋರಿಕೆಯನ್ನು ಹೇಳಿ ಪೂರ್ಣ ಫಲ ವ್ರತವನ್ನು ಪ್ರಾರಂಭಿಸುತ್ತಾರೆ. ಇದಕ್ಕೆ ಮೊದಲು ನೀವು ಕೌಂಟರ್ನಲ್ಲಿ 150 ರೂಪಾಯಿ ಕೊಟ್ಟು ಪೂರ್ಣ ಫಲ ಚೀಟಿಯನ್ನು ತೆಗೆದುಕೊಳ್ಳಬೇಕು. ಇದರ ಜೊತೆ ಪೂರ್ಣ ಫಲ ಕಾಯಿ, ಆಂಜನೇಯ ಸ್ವಾಮಿ ಮಂತ್ರ ಹಾಗೂ ಒಂದು ಕೇಸರಿ ದಾರವನ್ನು ಕೊಡುತ್ತಾರೆ. ಇದಾದ ನಂತರ ಅಲ್ಲಿರುವ ಅರ್ಚಕರು ನಿಮ್ಮ ಬಳಿ ಮಂತ್ರವನ್ನು ಹೇಳಿಸಿ ನಂತರ ನಿಮಗೆ ಪೂರ್ಣ ಫಲ ದೀಕ್ಷೆಯನ್ನು ಕೊಡುತ್ತಾರೆ. ನಂತರ ನೀವು ದೇವಸ್ಥಾನವನ್ನು 3 ಸುತ್ತು ಪ್ರದಕ್ಷಿಣೆ ಹಾಕಿ ಆಂಜನೇಯ ಸ್ವಾಮಿಗೆ ಪೂರ್ಣ ಫಲಕಾಯನ್ನು ಕಟ್ಟಬೇಕು. ಈ 16 ದಿನ ವ್ರತದಲ್ಲಿ ನೀವು 4 ಬಾರಿ ಬಂದು ಆಂಜನೇಯ ಸ್ವಾಮಿಯ ದರ್ಶನವನ್ನು ಪಡೆದು 16 ಸುತ್ತು ಪ್ರದಕ್ಷಿಣೆ ಹಾಕಬೇಕು. ಇದರ ಜೊತೆ ನೀವು ಪ್ರತಿದಿನ ಆಂಜನೇಯ ಸ್ವಾಮಿ ಸ್ತೋತ್ರವನ್ನು 108 ಬಾರಿ ಪಠಿಸಬೇಕು. 16 ದಿನಗಳ ನಂತರ ಬಂದು ಕಾಯಿಯನ್ನು ಬಿಚ್ಚಿ ಅದರಿಂದ ಸಿಹಿಯನ್ನು ಮಾಡಿ ಹಂಚಬೇಕು. ಈ 16 ದಿನಗಳಲ್ಲಿ ನೀವು ಯಾವುದೇ ರೀತಿ ಮದ್ಯಪಾನ ಅಥವಾ ಮಾಂಸಾಹಾರಿ ಪದಾರ್ಥಗಳನ್ನು ಸೇವಿಸುವಂತಿಲ್ಲ. ಈ ರೀತಿ ಮಾಡಿದರೆ ಆಂಜನೇಯ ಸ್ವಾಮಿಯು ನಿಮ್ಮ ಮನಸ್ಸಲ್ಲಿರುವ ಕೋರಿಕೆಯನ್ನು ಈಡೇರಿಸುತ್ತಾನೆ ಎಂದು ನಂಬಲಾಗುತ್ತದೆ. ಹಾಗಿದ್ದರೆ ನೀವು ಒಂದು ಬಾರಿ ಈ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಒಳ್ಳೆಯದಾಗಲಿ. ಜೈ ಶ್ರೀರಾಮ್, ಜೈ ಆಂಜನೇಯ.